ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿಯವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಈ ವೇಳೆ ಅವರ ಸ್ನೇಹಿತರು ಹಿತೈಷಿಗಳು ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಛಾಯಾ ಬಸವರಾಜ್, ಎಂ ಎಸ್ ಲಾವಣ್ಯ, ನೇತ್ರ ರಾಮಚಂದ್ರ, ರಾಜಮ್ಮ ಹಾಗೂ ಜಯರಾಮ್ ರಾಜು ಅವರು ಭಾಗಿಯಾಗಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿಯವರು ಹುಟ್ಟಿ ಬೆಳೆದದ್ದು ಕೊಡಗು ಜಿಲ್ಲೆಯ ಸಾಮಾನ್ಯ ಕುಟುಂಬ ಒಂದರಲ್ಲಿ. ಹತ್ತನೇ ತರಗತಿ ವ್ಯಾಸಂಗ ಮಾಡಿದ ಇವರು ಇಂಗ್ಲಿಷ್ ಕಲಿಕೆ, ಟ್ಯೂಷನ್, ಈಜು, ಕಂಪ್ಯೂಟರ್ ತರಬೇತಿಯನ್ನು ಮಾಡಿ ಜೊತೆಗೆ ನಟನೆಯನ್ನು ಕಲಿತಿದ್ದಾರೆ ಹಾಗೂ ಸಮಾಜ ಸೇವೆಯಲ್ಲಿ ಇವರು ಎತ್ತಿದ ಕೈ ಐನೂರಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಬ್ಯೂಟಿಷಿಯನ್ ತರಬೇತಿಯನ್ನು ನೀಡಿ ಸರ್ಟಿಫಿಕೇಟ್ ಸಹ ನೀಡಿ ಅವರಿಗೆ ಜೀವನ ಕಟ್ಟಿಕೊಳ್ಳಲು ಹೊಸ ಸ್ಫೂರ್ತಿಯಾಗಿದ್ದಾರೆ.
ನೀನೇ ಮಗು ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಜ್ಯೋತಿಯವರು ಇವತ್ತು ಹುಟ್ಟಿದಬ್ಬ, ಹಾಗಾಗಿ ಎಲ್ಲರೂ ಸೇರಿದ್ದೀವಿ. ಜ್ಯೋತಿಯವ್ರಿಗೆ ದೇವರು ಆಯುಷ್ ಆರೋಗ್ಯನ ಕೊಡಲಿ ಅಂತ ಕೇಳ್ತಾ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಕೇಳಿದ್ದೆಲ್ಲ ಕೊಡಲಿ, ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ನಾವೆಲ್ಲರೂ ಕೂಡ ಕೇಳ್ಕೊಳ್ಳೋಣ ಅಂಥೇಳಿ. ಜ್ಯೋತಿಯವರು ಸುಮಾರು ಒಂದು ಮೂವತ್ತು ವರ್ಷದಿಂದ ನಮ್ಮ ಫ್ಯಾಮಿಲಿ ಫ್ರೆಂಡು, ಮತ್ತು ಇವರು ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ಸದಾ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋದನ್ನು ನಾನು ತಿಳಿಸ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ, ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು.
ಸರ್, ನಂಗೆ ಡಾಕ್ಟ್ರೇಟ್ ಬಂದಿರೋದು ಹ್ಯುಮ್ಯಾನಿಟಿಗೋಸ್ಕರ. ಬಟ್ ನಾನು ಇವಾಗಿಂದಲ್ಲ ಸರ್, ನಾನು ಚಿಕ್ಕದ್ರಿಂದನೂ ಆ್ಯಕ್ಚುಲಿ ಮಾಡ್ತಾ ಇದ್ದೆ. ಬಟ್ ಆವಾಗ ನಮ್ಮನ್ನ ಗುರ್ತಿಸೋರು ಇರ್ತಿರ್ಲಿಲ್ಲ. ನಾನು ಓದಿದ್ದು ಸೆವೆಂತ್ ತನಕ ಗೌರ್ಮೆಂಟ್ ಸ್ಕೂಲು. ಸೊ ಮಧ್ಯಾಹ್ನ ಊಟ ಕೊಡೋರು ಸ್ಕೂಲಲ್ಲಿ. ಅದನ್ನು ನಾನು ಭಿಕ್ಷಕ್ಕೆ ಬರ್ತಾರಲ್ಲ ಅವ್ರಿಗೆ ಮತ್ತು ನಾಯಿಗಳಿಗೆ ಅದಕ್ಕೆ ಹಾಕ್ತಾ ಇದ್ದೆ, ನನಗಿಲ್ದಿದ್ರು ಪರವಾಗಿಲ್ಲ ಅಂತ. ಆಮೇಲೆ ಏಯ್ತ್ ಸ್ಟ್ಯಾಂಡರ್ಡ್ ಓದುವಾಗ ನಮ್ಮ ಸ್ಕೂಲ್ ಪಕ್ಕ ಒಂದು ದೊಡ್ಡಿ ಇತ್ತು. ಸೊ ಹಿಂದೆ ಹೊಳೆ ಇತ್ತು, ಅಲ್ಲಿ ದನಗಳಿಗೆ ನೀರು ಹಾಕಲ್ಲ ಅಂದ್ಬಿಟ್ಟು ನಾನು ಸ್ಕೂಲಿಂದ ಹೋಗಿ ಸ್ಕೂಲ್ ಬಿಟ್ಟರೆ ಸಾಕು ದನಗಳಿಗೆ ಅದು ಹೊಳೆಯಿಂದ ನೀರು ತಂದು ಹಾಕ್ತಾ ಇದ್ದೆ. ಸೊ ಅವಾಗಿಂದನೂ ಅಷ್ಟೇ, ಯಾರಾದರೂ ಯಾರೋ ಫ್ರೆಂಡ್ ಮಗಳು ಮಗುಗೆ ಬಿಸ್ಕೆಟ್ ಇಲ್ಲ ಅಂದಾಗ ನನ್ನ ಕಿವಿದು ಓಲೆ ತಗೊಂಡೋಗ್ಬಿಟ್ಟು ಅವಳ ಜೊತೆ ಹೋಗ್ಬಿಟ್ಟು ಅಮ್ಮಂಗೆ ಗೊತ್ತಿಲ್ದಂಗೆ ಚಿನ್ನದ ಅಂಗಡಿಲಿ ಅಡ ಇಟ್ಬಿಟ್ಟು ಅವಳಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೆ. ಮನೇಲಿ ಅಮ್ಮನ ಕೈಲಿ ಸರಿ ಹೊಡೆಸ್ಕೊಂಡಿದ್ದೆ. ಅವಾಗಿಂದನೂ ಅಷ್ಟೇ, ಯಾರಾದರೂ ಏನಾದರೂ ಕೇಳಿದರೆ ಅದು ಏನು ಎಂತ ಅಂತ ನೋಡ್ತಿರ್ಲಿಲ್ಲ, ಕೊಟ್ಬಿಡ್ತಿದ್ದೆ. ಸೊ ನಮ್ಮನೇಲಿ ನಮ್ಮಮ್ಮ ಭಯ ಪಡೋರು ನನಗೆ ಚಿನ್ನ ಹಾಕೋಕೆ ಈ ಕಾರಣದಿಂದನೇ. ಆಮೇಲೆ ಸರಿ ಬುದ್ಧಿ ಬಂತು, ನಾನು ಇವಾಗ ಹದಿನೇಳು ವರ್ಷದಿಂದ ಬ್ಯೂಟಿಷಿಯನ್ ಆಗಿದ್ದೀನಿ. ಸೊ ಲೇಡೀಸ್ ಬ್ಯೂಟಿ ಪಾರ್ಲರ್ ಇಟ್ಟಿದ್ದೆ. ನನ್ಗೆ ಅವಾಗ ತುಂಬ ಚೆನ್ನಾಗಿ ಅವಕಾಶ ಸಿಕ್ತು ಜನಸೇವೆ ಮಾಡೋದಕ್ಕೋಸ್ಕರ. ಸೊ ಇವಾಗ ನಾನು ನಾನ್ನೂರೈವತ್ತಿಂದ ಐನೂರು ಜನ ಹುಡುಗಿಯರಿಗೆ ಉಚಿತ ಬ್ಯೂಟಿಷಿಯನ್ ತರಬೇತಿ ಕೊಟ್ಟು ಸರ್ಟಿಫಿಕೇಟನ್ನು ಕೊಟ್ಟಿದ್ದೀನಿ. ಆಮೇಲೆ ನನಗೆ ಟೂ ತೌಸಂಡ್ ಏಯ್ಟಲ್ಲಿ ಇಸ್ರೋ ಎಂಪ್ಲಾಯೀಸ್ ಎಲ್ಲ ಸೇರಿ ನನಗೆ ಆರ್ ಅಶೋಕ್ ಗೃಹ ಮಂತ್ರಿ ಆಗಿದ್ದರು, ಅವ್ರ ಕೈನಲ್ಲಿ ನನಗೆ ಕ್ರೌನ್ ಹಾಕ್ಸಿದ್ರು. ಅದಾದಮೇಲೆ ನಾವು ಕೂರ್ಗ್ ಕಡೆ ಹೋದ್ವಿ. ಬ್ಯಾಂಗ್ಳೂರಲ್ಲಿ ನನಗೆ ಅಷ್ಟೊಂದು ಅವಾಗ ಅವಕಾಶ ಇತ್ತು, ಮತ್ತು ಅಲ್ಲಿ ಮಾಡ್ತಾ ಇದ್ದೆ, ಬಟ್ ಎಲೆಮರಿಕಾ ಈ ಥರ ಮಾಡ್ತಾ ಇದ್ದೆ. ಆಮೇಲೆ ಮೈಸೂರಲ್ಲಿ ಮೀಡಿಯಾ ಟಿ ವಿಯವರು ನಮ್ಮನ್ನ ಗುರುತಿಸ್ಬಿಟ್ಟು ಕೋವಿಡ್ ಟೈಮಲ್ಲಿ ತುಂಬ ಸರ್ವಿಸ್ ಕೊಟ್ಟಿದ್ದೆ. ಸೊ ನಾಲ್ಕೈದು ಕಿಲೋಮೀಟ್ರ್ ಕಾರ್ ತೊಗೊಂಡು ಹೋಗಿ ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಹಾಕೋದು, ಆಮೇಲೆ ಅನ್ನ ಮೊಸರನ್ನ ಮಾಡಿ ಕಲಸಿ ದನಗಳಿಗೆ ಹಾಕೋದು, ಆಮೇಲೆ ಪಾಪದವರು ರೋಡಲ್ಲಿ ಹೋಗ್ತಿದ್ದವ್ರಿಗೆಲ್ಲ ಕೊಡ್ತಾ ಇದ್ದೆ. ಅದನ್ನೆಲ್ಲ ಗುರುತಿಸ್ಬಿಟ್ಟು ನನಗೆ ಮೀಡಿಯಾ ಟಿ ವಿಯವರು ಮತ್ತೆ ಪುನಃ ನನ್ನ ನನಗೆ ಸನ್ಮಾನ ಮಾಡಿ, ಸೊ ಅಲ್ಲಿಂದ ಪುನಃ ನನಗೆ ಸ್ಫೂರ್ತಿ ಆಯಿತು ಅದು. ಸೊ ಮಾಡ್ತಾ ಇದ್ದೀನಿ. ಹಾಗಾಗಿ ಯೂನಿವರ್ಸಲ್ ಡೆವಲಪ್ಮೆಂಟ್ ಅವರು ಗುರುತಿಸ್ಬಿಟ್ಟು ನನಗೆ ಹ್ಯುಮ್ಯಾನಿಟಿಗೋಸ್ಕರ ಡಾಕ್ಟ್ರೇಟ್ ಕೊಟ್ಟಿದ್ದಾರೆ ಸರ್. ಅದ್ರ ಜೊತೆಗೆ ನಾನು ಲಯನ್ಸಲ್ಲಿ ಇದ್ದೀನಿ. ಅಲ್ಲಿ ಲೀನೆಸ್ ಹಾಂ ಮಾಡ್ತೀನಿ ಸರ್. ನಾವು ಆಶ್ರಮಗಳಿಗೆ ಹೋಗ್ತೀವಿ, ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತೀವಿ. ನಮ್ಮ ಜೊತೆ ಈ ಥರ ಎಲ್ಲ ತುಂಬ ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ. ಸೊ ನಮಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿ ಲಯನ್, ಆಮೇಲೆ ಅಲಯನ್ಸು, ಲೀನೆಸ್ ಕ್ಲಬ್ಬು, ಈ ರೀತಿ ಕ್ಲಬ್ಗಳಿದೆ. ಸೊ ಅದ್ರ ಮೂಲಕ ನಾವು ಹೋಗಿ ಈ ರೀತಿ ಸೇವೆಗಳು ಮಾಡ್ತಾ ಸರ್ವಿಸ್ ಕೊಟ್ಕೊಂಡು ನಮ್ಮ ಸೇವೆನ ಇನ್ನೂ ಉನ್ನತ ಮಟ್ಟಕ್ಕೆ ಮಾಡ್ತಾ ಇದ್ದೀವಿ. ಸೊ ಬೇರೆಯವ್ರಿಗೂ ಸ್ಫೂರ್ತಿ ಆಗ್ತಾ ಇದೆ ಸರ್.
ಮತ್ತೆ
ಇದನ್ನೆಲ್ಲ ನನಗೆ ಜನಗಳು ಪ್ರೀತಿಯಿಂದ ಅವರಾಗೆ ಕರೆದು ನನಗೆ ಕೊಟ್ಟಿರೋ ಸನ್ಮಾನಗಳು ಸರ್. ಸೊ ಹೇಳ್ತಾರೆ ನಾವೇನೇ ಒಳ್ಳೆ ಕೆಲಸ ಮಾಡಿದರೆ ಅದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಮತ್ತು ನಾವು ಯಾವಾಗಲೂ ಪ್ರತಿಫಲಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಬಾರ್ದು ಸರ್. ಸೊ ನಾವು ನಮ್ಮಿಂದ ಯಾರಿಗಾದರೂ ಉಪಕಾರ ಆಗುತ್ತೆ ಆಗಲಿ ಅಂತ ಮಾಡೋದು. ನಂದು ಪಾಲಿಸಿ ಏನಂದರೆ, ನನ್ನಿಂದ ಯಾರಿಗೂ, ನಾನು ಬೇರೆಯವ್ರಿಗೂ ಹೇಳ್ತೀನಿ, ನಮ್ಮಿಂದ ಯಾರಿಗೂ ತೊಂದರೆ ಆಗಬಾರ್ದು, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೇದಾಗಬೇಕು, ಮತ್ತು ನಮ್ಮನ್ನು ನೋಡಿ ನಾಲ್ಕು ಜನ ಸ್ಫೂರ್ತಿ ತಗೋಬೇಕು. ಸೊ ಅವ್ರು ಹೀಗೆ ಮಾಡ್ತಿದ್ದಾರೆ ನಾವು ಮಾಡಬೇಕು ಅಂತ. ಸೊ ನಂದು ಆ ಭಾವನೆ ಅಷ್ಟೇ. ನಾನು ಸ್ವಲ್ಪ ಯಾವಾಗಲೂ ಬೇರೆಯವ್ರು ನಗಿಸ್ಕೊಂಡು ನಾನು ನಕ್ಕೊಂಡು, ಮತ್ತು ನಾನೇನು ಹೇಳೋದು ಅಂದರೆ ಯಾವಾಗಲೂ ನೀವು ದುಡ್ಡಿಂದೇ ಸಹಾಯ ಮಾಡಬೇಕು ಅಂತಿಲ್ಲ. ಇವಾಗ ನನ್ನ ಜೊತೆ ನಂದು ಲೇಡೀಸ್ ಪಾರ್ಲರ್ ಇಟ್ಟಿದ್ರಿಂದ ಹುಡುಗಿಯರೆಲ್ಲ ಬರೋರು. ಸೊ ಎಷ್ಟೋ ನಾನು ಹೆಣ್ಮಕ್ಳು ಅಂದರೆ ನಂಗೆ ಸ್ವಲ್ಪ ಜಾಸ್ತಿನೇ ಕ್ಲೋಸ್ ಇರ್ತಾಯಿದ್ರು, ಎಷ್ಟೋ ಪ್ರಾಬ್ಲಮ್ಗಳು ಹೇಳ್ಕೊತಾ ಇದ್ರು. ಸೊ ಅದಕ್ಕೆಲ್ಲ ನಾನು ಸ್ವಲ್ಪ ಸೊಲ್ಯೂಷನ್ ಹೇಳ್ತಾ ಇದ್ದೆ. ಆ ರೀತಿನೂ ನಾವು ಮಾಡ್ಬೋದು. ಅವ್ರ ನೋವಲ್ಲಿ ನಾವು ಬೆರೆತು ಅವ್ರಿಗೇನು ಪ್ರಾಬ್ಲಮ್ ಆಗಿದೆ ಅದನ್ನು ನಾವು ನಮ್ಮ ಮಾತಿನ ಮೂಲಕ ಅವ್ರಿಗೆ ಬಗೆಹರಿಸ್ಬೋದು, ಒಂದು ಸಮಾಧಾನ ಕೊಡ್ಬೋದು. ಚನ್ನಗಿರಿ ಮಹಿಳಾ ಸಂಘದವರು ಕೊಟ್ಟಿರೋದು ನನಗೆ. ಸೊ ಅದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅದು ಗೋಲ್ಡನ್ ಹಾರ್ಟ್ ಅಂತ ಅವರಿಗೆ ಅನಿಸಿದ್ಯೋ ಗೊತ್ತಿಲ್ಲ. ಸೊ ತುಂಬ ಖುಷಿ ಆಗುತ್ತೆ ಸರ್, ತುಂಬ ಖುಷಿ ಆಗುತ್ತೆ ಸರ್. ಅದೇ ನಾನು ಹೇಳಿಲ್ಲ, ನಾನು ಯಾವತ್ತೂ ಅಷ್ಟೇ, ನಾನು ಚಿಕ್ಕದ್ರಿಂದ ಅಷ್ಟೇ, ನನ್ನ ಇನ್ನೊಬ್ರು ನೋಡಲಿ ಇನ್ನೊಬ್ರು ಮೆಚ್ಚಲಿ ಅಂತ ನಾನು ಯಾವತ್ತೂ ಸೇವೆ ಮಾಡಿದವಳಲ್ಲ. ಬಟ್ ನನ್ನ ನಾನು ಅದು ಬೇರೆಯವ್ರಿಗೆ ಅದೇ ಹೇಳ್ತೀನಿ, ನಾವು ಏನೇ ಒಳ್ಳೇದು ಮಾಡಿದ್ರು ಅದು ಬೇರೆ ಯಾವ ಥರ ನನ್ನ ಪ್ರತಿಫಲ ಸಿಗುತ್ತೆ. ನನಗೆ ಇಷ್ಟು ವರ್ಷ ಬೇಕಾಯಿತು. ನಾನು ಹೇಳಿಲ್ವಾ ನಿಮಗೆ, ಟೂ ತೌಸಂಡ್ ಏಯ್ಟಲ್ಲೇ ನನಗೆ ಅಶೋಕ್ ಆರ್ ಅಶೋಕ್ ಅವರು ನನಗೆ ಕ್ರೌನ್ ಹಾಕಿದ್ರು. ಸೊ ಅದಾದ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು, ಮಗನ ಓದಿಸೋದು, ಬೇರೆ ಊರಿಗೆ ಶಿಫ್ಟ್ ಆಗಿಬಿಟ್ಟೆ, ಕೂರ್ಗಿಗೆ ಶಿಫ್ಟ್ ಆದೆ. ಅಲ್ಲಿನೂ ನಾನು ಸುಮ್ಮನೆ ಇರಲಿಲ್ಲ, ಅಲ್ಲಿನೂ ನಾನು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದೆ. ಸೊ ಮಗನ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಸರ್. ಯಾಕೆಂದರೆ ಹೆಣ್ಮಕ್ಳು ಯಾವಾಗಲೂ ಅಬಲೆಯರಲ್ಲ, ಸಬಲೆಯರು. ಹಾಗಾಗಿ ಅವರು ತುಂಬ ಜನರಿಗೆ ಇಂಟ್ರೆಸ್ಟ್ ಇರುತ್ತೆ ಮಾಡಬೇಕು ಅಂತ, ಬಟ್ ಪ್ಲ್ಯಾಟ್ಫಾರ್ಮು ಗೊತ್ತಿರಲ್ಲ. ಮತ್ತು ಸ್ಟಾರ್ಟಿಂಗಲ್ಲಿ ದುಡ್ಡು ಕೊಡೋದಕ್ಕೆ ಎಷ್ಟೋ ಜನರಿಗೆ ಪ್ರಾಬ್ಲಮ್ ಇರುತ್ತೆ. ಎಷ್ಟೋ ಜನ ಹತ್ರ ಹಾಗೆ ನಾನು ಏನು ಕೆಲಸ ಬೇಕಾದರೂ ಅಂದರೆ ಎಷ್ಟೊತ್ತು ಮಾಡ್ತೀನಿ, ಏನು ಕೆಲಸ ಬೇಕಾದರೂ ಮಾಡ್ತೀನಿ ಪಾರ್ಲರಲ್ಲಿ, ಬಟ್ ನನಗೆ ಒಂದು ಅವಕಾಶ ಕೊಡಿ ಅಂತ ಬಂದಿರೋರಿದ್ದಾರೆ. ಹಾಗಾಗಿ ನಾನು ಅಷ್ಟು ಜನ ಹೆಣ್ಮಕ್ಳಿಗೆ ಉಚಿತವಾಗಿ ತರಬೇತಿ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಅಂತ ನನಗೆ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಇವಾಗಲೂ ಅಷ್ಟೇ ಸರ್, ಎಷ್ಟೋ ಜನ ಹೆಣ್ಮಕ್ಳು ಡೈರೆಕ್ಟಾಗಿ ಹೇಳಲ್ಲ, ಬೇರೆಯವ್ರ ಹತ್ರ ಹೇಳ್ತಾರೆ, ಮೇಡಮ್ನ ನಮ್ಮನ್ನ ದೇವ್ರ ರೂಪದಲ್ಲಿ ಕಳಿಸಿದ್ದಾರೆ ಅಂತ. ನನಗೆ ಅದಕ್ಕಿಂತ ಗೋಲ್ಡನ್ ಹಾರ್ಟ್ ಬಿರುದಾಗ್ಲಿ ಅಥವಾ ಡಾಕ್ಟ್ರೇಟ್ ಬಿರುದಾಗ್ಲಿ ನನಗೆ ದೊಡ್ಡದಲ್ಲ ಸರ್. ಜೀವನದಲ್ಲಿ ನಾನು ತುಂಬ ಸಂತೋಷವಾಗಿದ್ದೀನಿ ಸರ್. ಅದು ತುಂಬ ಇಂಪಾರ್ಟೆಂಟು. ಸೊ ಗಂಡ ಮಗು ತುಂಬ ಚೆನ್ನಾಗಿದ್ದೀನಿ. ನನ್ನ ಮನೆಯಲ್ಲೂ ಅಷ್ಟೇ, ಅಪ್ಪ ಅಮ್ಮ ಅಣ್ಣ ತಮ್ಮ. ಮತ್ತು ನಾವೇನೇ ಸಮಾಜಕ್ಕೆ ಮಾಡ್ತೀವಿ ಅಂದರೆ ಸರ್, ಫಸ್ಟು ನಮ್ಮ ಫ್ಯಾಮಿಲಿ ನೋಡ್ಕೋಬೇಕು. ನಾವು ಅಣ್ಣ ತಮ್ಮ ಅಪ್ಪ ಮಕ್ಕಳ ಜೊತೆನೇ ನಾವು ಸಂಬಂಧ ಚೆನ್ನಾಗಿ ಇಟ್ಕೊಳ್ಳೋದೇ, ಬೇರೆಯವ್ರನ್ನ ಉದ್ಧಾರ ಮಾಡ್ತೀನಿ ಅಂದರೆ ಆಗಲ್ಲ. ನಾನು ಯಾವಾಗಲೂ ಅಷ್ಟೇ ಸರ್, ಫಸ್ಟ್ ಪ್ರಿಫರೆನ್ಸು ನಾನು ಇಲ್ಲಿದ್ದಾರೆ ಇವ್ರಿಗೆಲ್ಲ ಗೊತ್ತು, ಫಸ್ಟ್ ಪ್ರಿಫರೆನ್ಸು ಫ್ಯಾಮಿಲಿ, ಅದಾದಮೇಲೆ ಫ್ರೆಂಡ್ಸು, ಮತ್ತೆ ಕೆಲಸ ಸಮಾಜ ಸೇವೆ ಅಂತ ಹೋಗ್ತೀನಿ. ಚಿಕ್ಕವಳಿಂದನೇ ನಾನು ಮಾಡ್ತಾ ಇದ್ದೆ. ಅವಾಗ ನಮಗೇನು ಟಿ ವಿ ಇಲ್ಲ, ರೇಡಿಯೋ ಇಲ್ಲ, ಏನೂ ಇಲ್ಲಿ ಇರಲಿಲ್ಲ ಸರ್. ನಾನೊಬ್ಳು ಸಾಮಾನ್ಯ ಕುಟುಂಬದಿಂದ ಬಂದಿರೋಳು. ಅದು ಹೇಗೆ ಬಂತು ಅಂದರೆ, ಸಾಮಾನ್ಯವಾಗಿ ನಮ್ಮ ಅಮ್ಮ ಅವರೆಲ್ಲ ಸ್ವಲ್ಪ ಚಿಕ್ಕ ನಾನು ನೋಡ್ತಾ ಇದ್ದೆ, ಅವ್ರಿಗೆ ಕಷ್ಟ ಇದ್ರೂ ಬೇರೆಯವ್ರ ಹತ್ರ ಇದು ಏನು ಬೆಳ್ಳಿ ಅದನ್ನೆಲ್ಲ ಇಟ್ಕೊಳ್ಳೋರು. ಬಟ್ ಬಡ್ಡಿ ತಗೋತಿರ್ಲಿಲ್ಲ, ವರ್ಷ ಬಿಟ್ಟು ಎರಡು ವರ್ಷ ಬಿಟ್ಟು ಕೊಡೋರು. ಅದೇನಕ್ಕೆ ಇಟ್ಕೊಳ್ಳೋರು ಅಂದರೆ ಅವ್ರು ಮೋಸ ಮಾಡಬಾರ್ದು ದುಡ್ಡಿಗೆ ಅಂತ. ಸೊ ಅದನ್ನೆಲ್ಲ ನೋಡಿ ನನಗೂ ಬಹುಶಃ ಅದು ಬಂದಿರ್ಬೋದು. ಬಟ್ ನನಗೆ ನಾನು ಈ ಕ್ಷೇತ್ರದಲ್ಲಿ ಇಷ್ಟೊಂದು ಕೆಲಸ ಮಾಡೋಕ್ಕೆ ನನಗೆ ಮುಖ್ಯವಾದ ಕಾರಣ ಒನ್ ಮಿನಿಟ್ ಉಮಾ, ಉಮಾ ಜಯಕುಮಾರ್ ನನ್ನ ಗುರು ಅವರು, ನನ್ನ ತಾಯಿ ಸಮಾನ. ಅವ್ರನ್ನ ಇಷ್ಟೊತ್ತಿಗೆ ನೆನ್ಸ್ಕೋತೀನಿ. ಆಮೇಲೆ ನನಗೆ ತುಂಬ ಸ್ಫೂರ್ತಿ ನನ್ನ ಒಡ ಹುಟ್ಟಿದ ಅಣ್ಣ ಸರ್. ನನ್ನ ಪ್ರತಿ ಬೆನ್ನೆಲು ಬೆನ್ನೆಲುಬಾಗಿ ಚಿಕ್ಕಂದಿನಿಂದ ಇವತ್ತಿನ ತನಕನೂ ನನ್ನ ಬೆನ್ನೆ ಬೆನ್ನೆಲುಬು ನನ್ನ ಅಣ್ಣ. ಜೊತೆಗೆ ನಾನು ಇವಾಗ ಸಮಾಜ ಸೇವೆಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ನನ್ನ ಹಸ್ಬೆಂಡು, ಮಗ, ಜೊತೆಗೆ ಇಂಥ ಒಳ್ಳೆ ಸ್ನೇಹಿತೆಯರು, ಇದೆಲ್ಲ ನನಗೆ ಪ್ರೇರಣೆ ಸರ್. ಕೊಂಡಿದ್ದೀವಿ ಸರ್, ನಿನ್ನೆ ಆ್ಯಕ್ಚುಲಿ ಹೋಗಿದ್ವಿ, ಹೋಗಿ ಫ್ಯಾಮಿಲಿ ಜೊತೆ ಹೋಗಿ ಮಾಡಿ ಬಂದಿದ್ದೀವಿ, ನಿನ್ನೆನೆ ಮಾಡಿಬಿಟ್ಟಿದ್ದೀವಿ ಸರ್. ನಾನು ಆ್ಯಕ್ಚುಲಿ ನಟನೆ ನನಗೆ ಮುಂಚೆ ಅಷ್ಟೊಂದು ಅಲ್ಲ ಇತ್ತು, ತುಂಬ ಆಸಕ್ತಿ ಇತ್ತು ನನಗೆ. ಆ್ಯಕ್ಚುಲಿ ಹೀರೋಯಿನ್ ಚಾನ್ಸ್ ಎಲ್ಲ ಬಂದಿತ್ತು. ನಾನೊಂದೇ ಒಂದು ನನ್ನ ಅಣ್ಣ ಇಷ್ಟ ಇರಲಿಲ್ಲ ಆವಾಗ, ಮದುವೆಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಆವಾಗ ಸ್ವಲ್ಪ ಇಷ್ಟೊಂದು ಮುಕ್ತವಾಗಿರಲಿಲ್ಲ ಸರ್. ಹಾಗಾಗಿ ಅವ್ರಿಗೆ ನೋವು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬಿಟ್ಬಿಟ್ಟಿದ್ದೆ. ಬಟ್ ಇವಾಗ ನನಗೆ ಅಣ್ಣ ಮನೆಯಲ್ಲಿ ಎಲ್ರದ್ದು ಸಪೋರ್ಟ್ ಇರೋದ್ರಿಂದ ಸೊ ತುಂಬ ಖುಷಿಯಾಗಿ ಮಾಡ್ತಾ ಇದ್ದೀನಿ. ಈಗ ನಾನು ಒನ್ ಇಯರಿಂದ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಆಗಲೇ ಐ ಐದು ಮೂವಿ ಐದು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದೀನಿ ಸರ್. ಅದೇ ನಾನು ಹೇಳಿದ್ವ, ಫಸ್ಟ್ ಪ್ರಿಫರೆನ್ಸ್ ಏನಿದ್ರು ನನ್ನ ಫ್ಯಾಮಿಲಿಗೆ ಕೊಡ್ತೀನಿ. ಆಮೇಲೆ ನನ್ಗೆ ನಾನು ಅದೇ ಫ್ಯಾಮಿಲಿಗೆ ಟೈಮ್ ಕೊಟ್ಟು ಫ್ರೆಂಡ್ಸು ಇದೆಲ್ಲ ಆಗಿ ಮತ್ತೆ ನಾನು ನನಗೆ ಇದೊಂದು ಫ್ಯಾಷನ್ ಸರ್, ಆ್ಯಕ್ಟಿಂಗ್ ಅನ್ನೋದು ಫ್ಯಾಷನ್, ಇಷ್ಟಪಟ್ಟು ಮಾಡ್ತಿರೋದು. ನಾನು ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂದರೆ, ನೀವು ಮನೆಯಲ್ಲಿ ನೀವೇನು ಮಾಡಬೇಕು, ಮನೆ ಕರ್ತವ್ಯ ಮಾಡಿ. ಮನೆಯಲ್ಲಿ ಮನೆ ಮಕ್ಕಳು ಗಂಡನಿಗೆ ಮಾಡಿದರೆ ಅವರು ನಿಮಗೆ ಮಾಡೋದಕ್ಕೆ ಅವರು ನಿಮಗೆ ಸಹಕಾರ ಮಾಡೇ ಮಾಡ್ತಾರೆ. ನೀವು ಮನೆಯಲ್ಲಿ ಏನು ಮಾಡದೆ ಹೊರಗಡೆ ಹೋಗಿ ಮಾಡ್ತೀರಾ ಅಂತ ತಪ್ಪಾಗುತ್ತೆ. ಯಾಕೆಂದ್ರೆ ನಾವು ಎಷ್ಟೇ ಹೆಣ್ಮಕ್ಳಿಗೆ ಹೇಳಿದ್ರು ನಮಗೆ ಗಂಡಸರದ್ದು ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಗಂಡಂದಾಗ್ಲಿ, ಅಣ್ಣ ತಮ್ಮಂದಿರದು, ಅಪ್ಪ ಅಮ್ಮಂದಿರದು ಸಪೋರ್ಟ್ ಬೇಕೇ ಬೇಕಾಗುತ್ತೆ. ಸೊ ಮನೆಯಲ್ಲಿ ನೀವು ಅವ್ರನ್ನ ಪ್ರೀತಿಯಿಂದ ಮನ ಒಲಿಸಿ ಹೋಗಿ ಹೊರತು ಅವರಿಗೆ ವಿರುದ್ಧವಾಗಿ ಯಾವುದು ಹೋಗೋಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನ ಅವರಲ್ಲಿ ಹೇಳ್ಕೊಳ್ಳಿ. ನೀವು ನೀವು ಕೇಳೋ ರೀತಿಯಿಂದ ಅವರು ಒಪ್ಪಿಗೆ ಕೊಡಬೇಕಾಗತ್ತೆ.
ಜ್ಯೋತಿ ರೆಡ್ಡಿಯವರು ಏನೇನು ಅಂದ್ಕೊಂಡಿದ್ದಾರೋ ಅದೆಲ್ಲ ಚೆನ್ನಾಗಿ ಆಗಲಿ ಅಂತ ಅವಳಿಗೆ ದೇವರು ಮುತ್ತೈದೆ ಭಾಗ್ಯ ಕೊಟ್ಟು ಅವಳು ಸೀರಿಯಲ್ಲು ಫಿಲಮ್ಗಳಲ್ಲೆಲ್ಲ ಮಾಡ್ತಾ ಇದ್ದಾಳೆ. ಅದು ಅವಳಿಗೆ ದೇವರು ತುಂಬ ಚೆನ್ನಾಗಿ ಆಯಸ್ಸು ಆರೋಗ್ಯ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಷ್ಟೊತ್ತು ನೀವೆಲ್ಲ ಕೇಳಿಸ್ಕೊಂಡ್ರಿ, ಅವಳೆಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾಳೆ. ಅನಾಥಾಶ್ರಮ ವೃದ್ಧಾಶ್ರಮಗಳಿಗೆಲ್ಲ ಹೋಗಿ ಸರ್ವಿಸ್ ಕೊಡ್ತಾ ಇದ್ದಾಳೆ. ಲಯನಲ್ಲಿ ಅಲಯನ್ಸಲ್ಲಿ ಎಲ್ಲ ಇದ್ದಾಳೆ. ತುಂಬ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ಇದು ನಮ್ಮದು ಲಯನ್ ಮೂವತ್ತು ವರ್ಷದಿಂದ ಇದೆ. ಮೂವತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಒಳ್ಳೆ ಸರ್ವಿಸ್ ಇದೆ. ಆದರೆ ಇನ್ನೊಂದೇನಪ್ಪ ಅಂದರೆ, ಅವಳು ಮಕ್ಕಳಿಗೆ ಹೆಣ್ಮಕ್ಳಿಗೆ ಒಳ್ಳೆ ಹಿತ ನುಡಿ ಹೇಳಿದ್ದಾರೆ. ಫಸ್ಟು ಮನೆ, ಗಂಡ, ಮಕ್ಕಳು ಅವ್ರನ್ನೆಲ್ಲ ನೋಡಿಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ದಾರೆ. ಅದು ತುಂಬ ಒಳ್ಳೆ ಹಿತ ನುಡಿ. ಕೆಲವರು ನಾವು ಇಲ್ಲ, ನಾವು ಬರೀ ಸಮಾಜ ಸೇವೆ ಮಾಡ್ತೀವಿ, ಗಂಡ ಮಕ್ಕಳು ಬೇಡ ನಮಗೆ ಅಂದ್ಕೊಳ್ಳೋರು ಇರ್ತಾರೆ. ಅಂತ ಇಂಥ ಜ್ಯೋತಿ ಅಂತವ್ರು ಇದ್ದರೆ ಸಮಾಜ ಉದ್ಧಾರ ಆಗುತ್ತೆ ಅಂತ ಕೇಳ್ಕೊಳ್ತಾರೆ.
ಹಾಲುಂಡು ಸಕ್ಕರೆ ಹಸಿ ತಿಂದು ಸದಾ ನಕ್ಕು ನಲಿತಿರುವ ನನ್ನ ತಂಗಿಗೆ ಜ್ಯೋತಿ ರೆಡ್ಡಿ ಭಾಗೀರಥಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆದರೆ ಫ್ರೆಂಡಿಗಿನ್ನ ಹೆಚ್ಚಾಗಿ ನನಗೆ ತಂಗಿಯಾಗಿದ್ದಾರೆ. ಅವರು ನನ್ನ ಜೊತೆನೂ ಸರ್ವಿಸ್ಗೆಲ್ಲ ಬರ್ತಾ ಇದ್ದಾರೆ ಎಲ್ಲ ಕಡೆನೂ. ಮತ್ತು ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಅವರು ಮಿಸಸ್ ಕರ್ನಾಟಕದಲ್ಲಿ ಟೈಟಲ್ ತೊಗೊಂಡಿದ್ದಾರೆ. ಮತ್ತು ಸೂಪರ್ ಮಾಮ್ನಲ್ಲಿ ಮಗನ ಜೊತೆನೂ ಸಹ ಅವರು ವಿನ್ ಆಗಿದ್ದಾರೆ. ಯಾವಾಗಲೂ ನಗು ನಗುತ್ತಾ ಎಲೆ ಮರೆ ಕಾಯಿಯಾಗಿ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತು ಪ್ರಾಣಿಗಳಂದರೆ ಅವ್ರಿಗೆ ತುಂಬ ಇಷ್ಟ.
ನನ್ನನ್ನು ಸ್ವಂತ ಅಕ್ಕನಾಗಿ ನೋಡ್ತಾರೆ, ಎಲ್ಲರನ್ನೂ ತುಂಬ ಇಷ್ಟಪಡ್ತಾರೆ. ಆ ನಗು ಮುಖನೇ ನಮ್ಮ ಈ ಸ್ನೇಹಕ್ಕೆ ಕಾರಣ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆದಂತಹ ಜ್ಯೋತಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ನಾನು ಈ ದಿನ ಈ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿರೋದೇ ಒಂದು ಶುಭ ಅಂತ ಹೇಳ್ತೀನಿ. ಅಕ್ಕರೆಯಿಂದ ಕರೆದಿದ್ದಾರೆ, ಪ್ರೀತಿಯಿಂದ ಬಂದಿದ್ದೀವಿ. ನಾನು ನನ್ನ ಮಗ ಶುಭ ಕೋರೋಕ್ಕೋಸ್ಕರ. ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಭಗವಂತ ಕರುಣಿಸಲಿ ಅಂತ ಹೇಳಿ ಭಗವಂತನಲ್ಲಿ ಪರ ಪ್ರಾರ್ಥಿಸ್ತೀನಿ.
ಯಾವಾಗೂ ನನ್ನ ತಾಯಿ ತಾಯಿ ಅಂತಾರೆ. ಅದಕ್ಕೆ ನಮ್ಮಮ್ಮ ರಾಜಮ್ಮ ಅಂತ ಯಾವಾಗೂ ನನ್ನ ಹೊಗಳ್ತಾ ಇರ್ತಾರೆ.
ನಮ್ಮಮ್ಮರನ್ನು.
ಅವ್ರ ತಾಯಿಗೆ ಹೆಸ್ರು ತಾ ರಾಜಮ್ಮ ಅಂತ.
ರಾಜಮ್ಮ.
ಅದಕ್ಕೆ ನನ್ನ ತಾಯಿ ಅಂತಲೇ ಅವ್ರು ಕರೆಯೋದು. ಅದಕ್ಕೆ ನನ್ನಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ನನ್ನ ಮಗಳಿಗೆ. ಅದಕ್ಕೆ ನಾವು ಚೆನ್ನಾಗಿರಲಿ, ಆಯುಸ್ಸು ಆರೋಗ್ಯ ನೆಮ್ಮದಿ ಕೊಡಲಿ.
ತಂದನ್ನ ತಾನಾನ ತನನಾನ ತಾನಾನ ತಂದನ್ನ ತಾನಾನ ತನನಾನ ತಾನಾನ ತಂದನ್ನ ತಾನೇ ತಂದೆ ನಾನ ತಂದನ್ನ ನಾರಾಯಣ ತಂದನ್ನ. ಕಕ್ಕೆ ಹೂವಿಗೊಲಿದ ಕವಲು ನಾಮ ಕೊಲಿದ, ಕಕ್ಕೆ ಹೂವಿಗೊಲಿದ ಕವಲು ನಾಮ ಕೊಲಿದ, ಸೋಲಿಗರ ಬಾಲೆಗೊಲಿದ ರಂಗನಾಥ ತಂದನ್ನ ತಂದನ್ನ ತಾನಾನ ತನನಾನ ತಾನಾನ ತಂದನ್ನ ತಾನೆ ತಂದೆ ನಾನಾ ತಂದನ್ನ.